ಟೀಂ ಇಂಡಿಯಾದ ಸ್ಟಾರ್ ಬ್ಯಾಟರ್ ಆರ್ಸಿಬಿಯ ಕಿಂಗ್ ವಿರಾಟ್ ಕೊಹ್ಲಿ ನಿವೃತ್ತಿಯ ಸುಳಿವು ನೀಡಿದ್ದಾರೆ. ಆರ್ಸಿಬಿ ವಿಡಿಯೋವನ್ನ ಹಂಚಿಕೊಂಡಿದ್ದು, ಇದರಲ್ಲಿ ಕೊಹ್ಲಿ ತಮ್ಮ ನಿವೃತ್ತಿಯ ಬಗ್ಗೆ ಮಾತನಾಡಿದ್ದಾರೆ. ಇದು ತುಂಬಾ ಸರಳವಾಗಿದೆ. ಒಬ್ಬ ಆಟಗಾರನಾಗಿ ನಮ್ಮ ವೃತ್ತಿ ಜೀವನವು ಅಂತಿಮ ದಿನಾಂಕವನ್ನು ಹೊಂದಿದೆ ಎಂದು ನಾನು ಭಾವಿಸ್ತೇನೆ. ಹೀಗಾಗಿ ನಾನು ಹೆಚ್ಚು ಶ್ರಮವಹಿಸಿ ಮಿತಿ ಮೀರಿ ಈ ಕೆಲಸ ಮಾಡ್ತಾ ಇದ್ದೇನೆ. ಆದರೆ ಮುಂದೊಂದು ದಿನ ನಾನು ಸಹ ನಿವೃತ್ತಿ ಹೊಂದಲೇಬೇಕು. ನಿವೃತ್ತಿಯ ನಂತರ ನಾನು ಅಂದು ಏಕೆ ಅದೊಂದು ಕೆಲಸ ಮಾಡಲಿಲ್ಲ ಎಂದು ಅನಿಸಬಾರದು. ಅಂತಹ ಪರಿಸ್ಥಿತಿ ನನಗೆ ಬರಬಾರದು. ಹಾಗಾಗಿ ನಾನು ನಿವೃತ್ತಿ ಹೇಳುವಾಗ ನನಗೆ ಯಾವುದೇ ವಿಷಾದ ಇರಬಾರದು. ಈ ರೀತಿ ನಾನು ಖಂಡಿತ ಮಾಡಿಕೊಳ್ಳೋದಿಲ್ಲ ಎನ್ನುವುದು ನನಗೆ ಖಾತ್ರಿ ಇದೆ ಎಂದು ಕಿಂಗ್ ಕೊಹ್ಲಿ ಹೇಳಿಕೊಂಡಿದ್ದಾರೆ. ಹಾಗೆ ಕೊನೆಯಲ್ಲಿ ಕೊಹ್ಲಿ ಹೇಳಿರುವ ಮಾತು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ನಾನು ಇದನ್ನೆಲ್ಲ ಮುಗಿಸಿ ಒಮ್ಮೆ ಹೊರ ನಡೆದ್ರೆ ಖಂಡಿತ ಮತ್ತೊಮ್ಮೆ ನೀವು ನನ್ನನ್ನು ನೋಡೋಕ್ಕಾಗೋದಿಲ್ಲ. ಹೀಗಾಗಿ ನಾನು ಇರುವಷ್ಟು ದಿನ ಉತ್ತಮವಾಗಿ ಆಡಲು ಬಯಸ್ತೇನೆ ಎಂದಿದ್ದಾರೆ. ಹಾಗಾದ್ರೆ ಕೊಹ್ಲಿ ನಿವೃತ್ತಿ ನಂತರ ಏನು ಮಾಡಲಿದ್ದಾರೆ ಎಂಬುದೇ ಚರ್ಚೆಗೆ ಗ್ರಾಸವಾಗಿದೆ. ಸದ್ಯ ವಿರಾಟ್ ಕೊಹ್ಲಿ ಉತ್ತಮ ಫಾರ್ಮ್ನಲ್ಲಿದ್ದಾರೆ. T20 ವಿಶ್ವಕಪ್ಗೂ ಸೆಲೆಕ್ಟ್ ಆಗಿದ್ದಾರೆ. ಇದೀಗ ಐಪಿಎಲ್ನಲ್ಲಿ RCB ಪರ ಅಬ್ಬರಿಸ್ತಾ ಇರೋ ಕಿಂಗ್ ಈ ಸೀಸನ್ನಲ್ಲಿ 13 ಪಂದ್ಯಗಳಿಂದ 66.10 ಸರಾಸರಿಯಲ್ಲಿ 661 ರನ್ ಗಳಿಸಿದ್ದಾರೆ. ಅಲ್ಲದೆ ತಮ್ಮ ಬ್ಯಾಟ್ನಿಂದ 1 ಶತಕ ಮತ್ತು 5 ಅರ್ಧಶತಕಗಳನ್ನು ಸಹ ಗಳಿಸಿದ್ದಾರೆ. ಮುಂಬರುವ T20 ವಿಶ್ವಕಪ್ 2024ರಲ್ಲಿಯೂ ಕೊಹ್ಲಿ ಇದೇ ಫಾರ್ಮ್ನಲ್ಲಿ ಮುಂದುವರಿದರೆ ಭಾರತ ತಂಡಕ್ಕೆ ದೊಡ್ಡ ಲಾಭವಾಗಲಿದೆ. ವಿರಾಟ್ ಕೊಹ್ಲಿ ಭಾರತದ ಪರ ಇದುವರೆಗೆ 113 ಟೆಸ್ಟ್, 292 ಏಕದಿನ ಮತ್ತು 117 T20 ಅಂತಾರಾಷ್ಟ್ರೀಯ ಪಂದ್ಯಗಳನ್ನಾಡಿದ್ದಾರೆ. 113 ಟೆಸ್ಟ್ ಪಂದ್ಯಗಳಲ್ಲಿ 49.16 ಸರಾಸರಿಯಲ್ಲಿ 29 ಶತಕ ಮತ್ತು 30 ಅರ್ಧ ಶತಕ ಸೇರಿದಂತೆ 8,848 ರನ್ ಗಳಿಸಿದ್ದಾರೆ. ಅವರ ಅತ್ಯುತ್ತಮ ಸ್ಕೋರ್ 254 ರನ್ ಆಗಿದೆ. ಇನ್ನು ವಿರಾಟ್ ಕೊಹ್ಲಿ ಇದುವರೆಗೆ ಭಾರತದ ಪರ 292 ಏಕದಿನ ಪಂದ್ಯಗಳಲ್ಲಿ 58.68 ಸರಾಸರಿಯಲ್ಲಿ 50 ಶತಕ ಮತ್ತು 72 ಅರ್ಧ ಶತಕ ಸೇರಿದಂತೆ 13,848 ರನ್ ಗಳಿಸಿದ್ದಾರೆ. ಇನ್ನು ಏಕದಿನದಲ್ಲಿ ಅತ್ಯುತ್ತಮ ಸ್ಕೋರ್ 183 ರನ್ ಆಗಿದೆ. ಇದುವರೆಗೆ 117 T20 ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ 51.76 ಸರಾಸರಿಯಲ್ಲಿ 1 ಶತಕ ಮತ್ತು 37 ಅರ್ಧಶತಕ ಸೇರಿದಂತೆ 4,037 ರನ್ ಬಾರಿಸಿದ್ದಾರೆ. ಈ ಸಮಯದಲ್ಲಿ ಅವರ ಅತ್ಯುತ್ತಮ ಸ್ಕೋರ್ 222 ರನ್ ಆಗಿದೆ. ಟೀಂ ಇಂಡಿಯಾ ಮತ್ತು ಐಪಿಎಲ್ನಲ್ಲಿ ಉತ್ತುಂಗದಲ್ಲಿರುವಾಗಲೇ ಕೊಹ್ಲಿ ನಿವೃತ್ತಿಯ ಮಾತನಾಡಿದ್ದಾರೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನೀವು ಒಮ್ಮೆ ಕ್ರಿಕೆಟ್ನಿಂದ ಹೊರಬಂದ್ರೆ ನನ್ನನ್ನು ನೋಡೋಕೆ ಆಗಲ್ಲ ಅಂತ ಹೇಳಿರೋದೇ ಅಭಿಮಾನಿಗಳ ಆತಂಕಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಕಿಂಗ್ ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ ಅನ್ನೋ ಕುತೂಹಲದಲ್ಲಿದ್ದಾರೆ.